ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನಲ್ಲಿ ಎಸ್ಎಲ್ಸಿ ಹಾಗೂ ಪಿಯುಸಿನಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಈ ಕುರಿತು ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ ಜಿಬಿ ವಿನಯ್ ಕುಮಾರ್ ಸುದ್ದಿಗೋಷ್ಠಿ ನಡೆಸಿದರು. ಪ್ರತಿಭಾ ಪುರಸ್ಕಾರ ನಗದು ಬಹುಮಾನ ವಿತರಣೆ ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ ಜಿಬಿ ವಿನಯ್ ಕುಮಾರ್ ಹೇಳಿಕೆ. ಸ್ವಾಭಿಮಾನಿ ಬಳಗ ಮತ್ತು ಇನ್‌ಸೈಟ್ ಐಎಎಸ್ ಅಕಾಡೆಮಿ ವತಿಯಿಂದ ಹೊನ್ನಾಳಿ ನ್ಯಾಮತಿ ತಾಲೂಕಿನಲ್ಲಿ ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಗದು ಬಹುಮಾನ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಇನ್‌ಸೈಟ್ ಐಎಎಸ್ ಅಕಾಡೆಮಿ ಮತ್ತು ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ ಜಿಬಿ ವಿನಯ್ ಕುಮಾರ್ ತಿಳಿಸಿದರು. ಹೊನ್ನಾಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಎಸ್ಎಲ್ಸಿ ಮತ್ತು ಪಿಯುಸಿ ಬಳಿಕ ಮುಂದೆ ಏನು ಮಾಡಬೇಕು, ಯಾವ ಕೋರ್ಸ್ ಆಯ್ಕೆ ಮಾಡಿಕೊಳ್ಳಬೇಕು ಎನ್ನುವ ಬಗ್ಗೆ ಮಾಹಿತಿ ಕೊರತೆ ಜೊತೆಗೆ ಗೊಂದಲವಿರುತ್ತದೆ. ಹೀಗಾಗಿ ಹೊನ್ನಾಳಿಯಲ್ಲಿ ನಡೆಯಲಿರುವ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಉನ್ನತ ವ್ಯಾಸಂಗದ ಹೆಜ್ಜೆಗಳ ಬಗ್ಗೆ ದಿಕ್ಸೂಚಿ ಮಾರ್ಗದರ್ಶನ ನೀಡುವ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಪ್ರತಿಭಾವಂತ ಮಕ್ಕಳು ಮೇ ಮೂವತ್ತರೊಳಗೆ ಹೆಸರು ಅಂಕಪಟ್ಟಿಯ ನಕಲು ಪ್ರತಿಗಳನ್ನು ಕಾರ್ಯಕ್ರಮದ ಸಂಚಾಲಕರಿಗೆ ಸಲ್ಲಿಸಬೇಕು. ಕಾರ್ಯಕ್ರಮ ನಡೆಯುವ ದಿನಾಂಕವನ್ನು ನಂತರ ತಿಳಿಸಲಾಗುವುದು ಎಂದು ಹೇಳಿದರು. ಹಾಗೂ ತಮ್ಮ ಸಂಸ್ಥೆಯಿಂದ ನಮ್ಮ ನಡೆ ಶಾಲೆ ಕಡೆ ಎಂಬ ಅಭಿಯಾನವನ್ನು ಅವಳಿ ತಾಲೂಕಿನಲ್ಲಿ ಈ ಹಿಂದೆ ಮಾಡಿದ್ದು ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ಈ ಬಾರಿ ಸರ್ಕಾರಿ ಶಾಲೆಗಳ ಸ್ಥಿತಿಗತಿಗಳ ಅಧ್ಯಯನ ಶಿಕ್ಷಣ ಅದಾಲತ್ ಅಭಿಯಾನವನ್ನು ಜುಲೈ ತಿಂಗಳಿನಿಂದ ಮುಂದುವರೆಸಲಾಗುವುದು ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ಸ್ವಾಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಪ್ಪ ಪಂಡಿತ್, ತಾಲೂಕು ಸಂಚಾಲಕರಾದ ರಾಜು ಕಣಗನ್ನಾರ್, ವಿನಯ್ ಎಂ ವಗ್ಗರ್, ಸಂದೀಪ್, ಮಂಜು, ಕಿರಣ್, ದೇವರಾಜ್ ಹಳದಪ್ಪ ಸೇರಿ ಸ್ವಾಭಿಮಾನಿ ಬಳಗದ ಹಲವಾರು ಸಂಚಾಲಕರು ಇದ್ದರು. ಹಾಗೂ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನಲ್ಲಿ ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ತಾಲೂಕು ಸಂಚಾಲಕರನ್ನು ದೂರವಾಣಿ ಮೂಲಕ ಸಂಪರ್ಕಿಸಬಹುದು. ತಾಲೂಕಿನ ವಿದ್ಯಾರ್ಥಿಗಳು ಈ ಸದುಪಯೋಗವನ್ನು ಪಡೆದುಕೊಳ್ಳಿ.
ಸರ್, ನಮಗೆ ನಿಮಗೆ ತಿಳಿದಿರೋ ಹಾಗೆ ಇತ್ತೀಚೆಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷಾ ರಿಸಲ್ಟ್ಸ್ ಎಲ್ಲ ಬಂದಿದೆ. ಸಿ ಬಿ ಎಸ್ ಸಿನೂ ಬಂದಿದೆ, ಸ್ಟೇಟ್ ಬೋರ್ಡ್ಗಳು ಬಂದಿದ್ದಾವೆ. ಸಿ ಇ ಟಿ ಮತ್ತು ನೀಟ್ ಅದು ಬಾಕಿ ಇದೆ. ಸೊ ನಾನು ಈ ಸ್ವಾಭಿಮಾನಿ ಬಳಗ ಅನ್ನೋ ಒಂದು ಇನ್ಸ್ಟಿಟ್ಯೂಷನ್ ಅಥವಾ ಆರ್ಗನೈಸೇಷನ್ನ ಸ್ಥಾಪನೆ ಮಾಡಿ ಅದರ ಮೂಲಕ ಕರ್ನಾಟಕದ ತುಂಬ ಶೈಕ್ಷಣಿಕ ಚಟುವಟಿಕೆಗಳು ಮುಖ್ಯವಾಗಿ, ಜೊತೆಗೆ ಕೃಷಿ ಇರ್ಬೋದು ಅಥವಾ ಜನತೆಗೆ ಸಂಬಂಧಪಟ್ಟಂತ ಇತರೆ ಸಮಸ್ಯೆಗಳು, ಅದು ಆರೋಗ್ಯ ಇರ್ಬೋದು ಅಥವಾ ಇನ್ಯಾವುದೋ ಉದ್ಯೋಗ ರಿಲೇಟೆಡ್ ಇರ್ಬೋದು. ಸೊ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತಂದು ನಮ್ಮದೇ ಆದ ಒಂದು ಆಕ್ಟಿವಿಟೀಸ್, ಚಟುವಟಿಕೆಗಳನ್ನ ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ.
ಈಗ ಈ ಒಂದು ಸಾಲಿನ ಈ ಇಯರ್ದು ಏನು ಜೂನ್ ಅಕಾಡೆಮಿಕ್ ಇಯರ್ ಶುರು ಆಗುತ್ತೆ, ಇಲ್ಲಿ ಹೊನ್ನಾಳಿಯಿಂದ ಶುರು ಮಾಡಬೇಕು ಅಂತಂದು ಹೊನ್ನಾಳಿನಲ್ಲಿ ಪ್ರತಿಭಾ ಪುರಸ್ಕಾರ ಮಾಡೋಣ ಅಂತಂದು ಯಾರು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಗಳಲ್ಲಿ ತೊಂಬತ್ತು ಪರ್ಸೆಂಟಕ್ಕೂ ಹೆಚ್ಚು ತೆಗೆದಿರ್ತಾರೆ ಎಲ್ಲಾ ಸಮಾಜದ ಮಕ್ಕಳು, ಇದು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿಲ್ಲ. ನಮ್ಮ ಸ್ವಾಭಿಮಾನ ಬಳಗದ ವತಿಯಿಂದ ಹೊನ್ನಾಳಿ ತಾಲೂಕಿನ ನಗರ ಮತ್ತು ಪ್ರತಿಯೊಂದು ಹಳ್ಳಿ ಮಟ್ಟದಲ್ಲಿ ಯಾರು ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ತೆಗೆದಿರ್ತಾರೆ, ಸೊ ಅವರಿಗೆ ಅವತ್ತು ಸನ್ಮಾನ ಇರ್ತದೆ, ಜೊತೆಗೆ ಒಂದು ಮಾನಿಟರಿ ಪ್ರೈಸ್ ಅಂತಂದು ಒಂದು ಅಮೌಂಟ್ ಕೂಡ ಅವರಿಗೆ ನಾವು ಪ್ರೈಸ್ ಕೊಡ್ತೀವಿ. ಕೆಲವು ಬುಕ್ಸ್ ಪುಸ್ತಕಗಳು ಕೂಡ ಕೊಡಲಾಗ್ತದೆ. ಅದಕ್ಕೂ ಮುಖ್ಯವಾಗಿ ಅವರಿಗೆ ಮುಂದೆ ಏನು ಅಂತ S S L C P U C ಆದ್ಮೇಲೆ ಅವರ ಭವಿಷ್ಯ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಶಿಕ್ಷಣ ಪಡಿಬೇಕು, ಯಾವ ಶಿಕ್ಷಣ ಸಂಸ್ಥೆಗಳಿಂದ ಶಿಕ್ಷಣ ಪಡೆದ್ರೆ ಒಳ್ಳೇದು. ಯಾಕಂದ್ರೆ ಇಲ್ಲಿ ಮಕ್ಕಳಿಗೆ ಹಲವಾರು ಎಕ್ಸಾಮ್ಗಳ ಬಗ್ಗೆ ಗೊತ್ತಿಲ್ಲ. ಒಂದು ಕ್ಲಾಟ್ ಎಕ್ಸಾಮ್ ಅಂತ ಇದೆ, ಕಾಮನ್ ಲಾ ಅಡ್ಮಿಷನ್ ಟೆಸ್ಟ್ ಅಂತಂದು. ನಾನು ಇಡೀ ಕರ್ನಾಟಕ ಸುತ್ತಿದ್ದೀನಿ, ಗ್ರಾಮೀಣ ಭಾಗದಲ್ಲಿ ಕ್ಲಾಟ್ ಎಕ್ಸಾಮ್ ಬಗ್ಗೆ ಎಷ್ಟೊಂದು ಜನಕ್ಕೆ ಮಾಹಿತಿ ಇಲ್ಲ. ಇದು ನ್ಯಾಷನಲ್ ಲಾ ಸ್ಕೂಲ್ ಅಂತಂದು ಏಷ್ಯಾದಲ್ಲೇ ಬೆಸ್ಟ್ ಲಾ ಕಾಲೇಜ್ ಬೆಂಗಳೂರಲ್ಲಿದೆ. ಅಲ್ಲಿಗೆ ಅಡ್ಮಿಷನ್ ಸಿಗ್ಬೇಕು ಅಂತಂದ್ರೆ ಈ ಕ್ಲಾಟ್ ಎಕ್ಸಾಮ್ ಅಲ್ಲಿ ಟಾಪ್ ರ್ಯಾಂಕ್ ಬರಬೇಕು. ಅಥವಾ for that matter any law college in India, ಒಳ್ಳೆ ಲಾ ಮಾಡ್ಬೇಕನ್ನೋರು ಏನ್ ಮಾಡ್ತಾರೆ, ಎಲ್ಲಿ ಸಿಗ್ಲಿಲ್ಲ ಅಂತಂದಾಗ ದಾವಣಗೆರೆನಲ್ಲಿ ಒಂದು ಯಾವ್ದೋ ಲಾ ಕಾಲೇಜು, ಶಿವಮೊಗ್ಗದಲ್ಲಿ ಸೇರ್ಕೊಂತಾರೆ. ಬಟ್ ಅಲ್ಲಿ ಲಾ ಮಾಡಿದ್ಮೇಲೆ ಅವಕಾಶಗಳು ಬಹಳ ಕಡಿಮೆ. ಈಗ ನಾವು ಸುಪ್ರೀಂ ಕೋರ್ಟ್ ತನಕ ಪ್ರಾಕ್ಟೀಸ್ ಮಾಡ್ಬೇಕಂತಂದ್ರೆ ಟಾಪ್ ಲಾ ಕಾಲೇಜ್ ಮಾಡ್ಬೇಕು, ಬಟ್ ಅದಕ್ಕಂತ ಎಂಟ್ರೆನ್ಸ್ ಎಕ್ಸಾಮ್ ಇದೆ. ಅದೇ ರೀತಿ ಎನ್ ಡಿ ಎ ಎಕ್ಸಾಮ್ ಇದೆ, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ. ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಅದು ಪಿ ಯು ಸಿ ಆದ ತಕ್ಷಣ ಇರ್ತದೆ. ಆಮೇಲೆ ಡೆಲ್ಲಿ ಯೂನಿವರ್ಸಿಟಿನಲ್ಲಿ I A S ಆಕಾಂಕ್ಷಿಗಳಿಗೆ ಒಳ್ಳೊಳ್ಳೆ ಕೋರ್ಸ್ಗಳಿದಾವೆ. ಆಮೇಲೆ ಇಸ್ರೋದವರು integrated space science, space technology ಬಗ್ಗೆ ಇದೆ. I A S Indian Institute of Science ಅಲ್ಲಿ ಇದಾವೆ. ಇದು ಯಾವುದ್ರ ಬಗ್ಗೆನೂ ನಮ್ಮ ಗ್ರಾಮೀಣ ಮಕ್ಕಳಿಗೆ ಅಥವಾ ಈ ರೀತಿ ಯಾವುದು ತಾಲೂಕು ಮಟ್ಟದಲ್ಲಿ ಅಲ್ಲಿ ಅವೇರ್ನೆಸ್ ಇಲ್ಲ. ಹಾಗಾಗಿ ಪ್ರತಿಭಾ ಪುರಸ್ಕಾರ ಮಾಡೋದ್ರ ಜೊತೆಗೆ ಈ ಪ್ರತಿಭಾನ್ವಿತ ಮಕ್ಕಳು ಯಾರು ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ತೆಗೆದಿರ್ತಾರೆ ಅವ್ರಿಗೆ ಅವಕಾಶ ಜಾಸ್ತಿ ಇರ್ತದೆ. ಹಾಗಾಗಿ ಎಸ್ ಎಸ್ ಎಲ್ ಸಿ ಆದ್ಮೇಲೆ ಏನ್ ಮಾಡ್ಬೇಕು, ಯಾವ ಕೋರ್ಸ್ ಮಾಡ್ಬೇಕು, ಕೋರ್ಸ್ ಮಾಡ್ತಾ ಈ ಕಾಂಪಿಟೇಟಿವ್ ಎಕ್ಸಾಮ್ ಹೆಂಗ್ ತಯಾರಾಗ್ಬೋದು, ಪಿ ಯು ಸಿ ಆದ್ಮೇಲೆ ಯಾವ ಕೋರ್ಸ್ ಮಾಡಿ ಯಾವ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ತಯಾರಿ ಆಗ್ಬೋದು ಅಂತಂದು. ಕೆಲವೊಬ್ಬರಿಗೆ N N I F T ಅಂತ ಇದೆ, National Institute of Fashion Technology ಅಂತ. ಕೆಲವೊಬ್ಬರಿಗೆ ಫ್ಯಾಷನ್ ಅಲ್ಲಿ ಆಸಕ್ತಿ ಇರ್ತದೆ, ಎಲ್ಲಿ ಹೋಗ್ಬೇಕಂತ ಗೊತ್ತಿರೋದಿಲ್ಲ, ಇಲ್ಲೆಲ್ಲ ಡಿಪ್ಲೊಮಾ ಮಾಡ್ಕೊಂಡ್ಬಿಡ್ತಾರೆ. ಕೆಲವೊಬ್ರು I T I ಮಾಡ್ಕೊಂತಾರೆ. I T I ಮಾಡ್ಕೊಳ್ಳೋದ್ರ ಬದಲು ಅದಕ್ಕಿಂತ ಬೆಟರ್ ಆಪ್ಷನ್ಸ್ ಇರ್ತವೆ. ಸೊ ಅವು ಎಲ್ಲವಕ್ಕೂ ಅವೇರ್ನೆಸ್ ಸಿಗ್ಲಿ ಅಂತಂದು ಹೊನ್ನಾಳಿ ಮೂಲಕ ಶುರು ಮಾಡ್ತಾ ಇದೀವಿ ಈ ಪ್ರತಿಭಾ ಪುರಸ್ಕಾರ. ಬಟ್ ಈ ಅವೇರ್ನೆಸ್ ಕ್ಯಾಂಪೇನ್ ಏನಿದೆ ಇದು ಕರ್ನಾಟಕ ತುಂಬಾ ನಡೀತಾ ಹೋಗ್ತದೆ. ಅದೇ ರೀತಿ ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಟೈಮ್ ನಾವಿಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ನಮ್ಮ ನಡೆ ಸರ್ಕಾರಿ ಶಾಲೆ ಕಡೆ ಅಂತಂದು ಒಂದು ಆಂದೋಲನ ಶುರು ಮಾಡಿದ್ವಿ. ಅದು ಹೊನ್ನಾಳಿನಲ್ಲಿ ಬಹಳ ಯಶಸ್ವಿಯಾಗಿ ಸುಮಾರು ಒಂದು ಇಪ್ಪತ್ತೈದು ಶಾಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ವಿ ಶಾಲಾ ಮಟ್ಟದಲ್ಲಿ. ಈಗ ಜೂನ್ ಫಸ್ಟ್ ವೀಕ್ ಇಂದ ಅದನ್ನ ಹೊನ್ನಾಳಿನಲ್ಲಿರೋ ಎಲ್ಲಾ ಶಾಲೆಗಳನ್ನು ತಲುಪಬೇಕು ಅಂತಂದು ಅದನ್ನ ಕಂಟಿನ್ಯೂ ಮಾಡ್ತೀವಿ. ಅದು ಕೂಡ ಆ, ವಾರದಲ್ಲಿ ಆ, ಎರಡರಿಂದ ಮೂರು ದಿನ ಸುಮಾರು ಹತ್ತರಿಂದ ಹದಿನೈದು ಶಾಲೆಗಳಿಗೆ ಭೇಟಿ ಕೊಟ್ಟು ಈ ರೀತಿ ಒಂದು ಅವೇರ್ನೆಸ್ ಕ್ಯಾಂಪೇನ್ ಮಾಡಬೇಕಂತ, ಒಂದು ಶಿಕ್ಷಣದಲ್ಲಿ ಕ್ರಾಂತಿ ತರಬೇಕು ಅಂತಂದು. ಜೊತೆಗೆ ಆ, ಈ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಅದು ಅಧ್ಯಯನ ಕೂಡ ಹೌದು. ನಾವೇನು ಶಾಲೆಗಳಿಗೆ ಹೋಗ್ತೀವಿ, ನಮ್ಮ ನಡೆ ಸರ್ಕಾರಿ ಶಾಲೆಗಳೇ, ಸರ್ಕಾರಿ ಶಾಲೆಗಳ ಸ್ಥಿತಿಗತಿನ ಅಧ್ಯಯನ ಮಾಡೋದು, ಆಮೇಲೆ ಅದನ್ನ ಉನ್ನತ ಮಟ್ಟದಲ್ಲಿ ತಲುಪಿಸೋದು. ನಾಳೆ ನಾವು ಕೂಡ ಒಂದು ಜವಾಬ್ದಾರಿಯುತ ಪೊಸಿಷನ್ಗೆ ಹೋದಾಗ ಸೊ ನಮಗೆ ಅದ್ರ ಬಗ್ಗೆ ಸೆನ್ಸಿಟೈಸೇಷನ್ ಆಗಬೇಕು, ಅರಿವು ಮೂಡಬೇಕು ಅಂತಂದು ಕೂಡ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಹೊನ್ನಾಳಿನಲ್ಲಿ ಬಹಳ ಅತ್ಯುತ್ತಮ ರೆಸ್ಪಾನ್ಸ್ ಸಿಕ್ತು ನಮಗೆ. ಮೊನ್ನೆ ಸ್ಕೂಲ್ಗಳಿಗೆ ಹೋದಾಗ ಅಲ್ಲಿ S D M C members ಆಗಿರ್ಬೋದು, ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಬಹಳ ಮುಕ್ತ ಮನಸ್ಸಿನಿಂದ ಬಂದ್ಬಿಟ್ಟು ಅಲ್ಲಿ ಅವರು ಕೂಡ ಸಂವಾದದಲ್ಲಿ ಪಾಲ್ಗೊಂಡು ಆ, ಶಾಲೆಗೆ ಏನೇನು ಬೇಕು ಅಂತಂದು ಕೂಡ ಹಲವಾರು ಕೋರಿಕೆಗಳನ್ನು ನಮ್ಮ ಮುಂದೆ ಇಟ್ಟಿದ್ರು. ಕೆಲವೊಂದು ಸ್ಕೂಲಿಗೆ ಬಸ್ ವ್ಯಾನ್ ಬೇಕು ಅಂತ ಹೇಳಿದ್ರು. ಅವು ಕೋಡಿಕೊಪ್ಪದ ಹತ್ರ ಇಲ್ಲಿ ನ್ಯಾಮತಿ ಪಕ್ಕ ಒಂದು ಸ್ಕೂಲು, ಅಲ್ಲಿ ಗ್ರಂಥಾಲಯ ಮತ್ತೆ ಮಾದರಿ ಶಾಲೆ, ಅಲ್ಲಿ ಗ್ರಂಥಾಲಯ ವ್ಯವಸ್ಥೆ ಮಾಡಿಕೊಡಿ ಅಂತಂದ್ರೆ ನಾನು ಒಪ್ಪಿ ಅದಕ್ಕೆ ಅನುದಾನ ಕೂಡ ಕೊಡೋಕೆ ಒಪ್ಕೊಂಡಿದ್ದೀನಿ.
ಮಾದರಿ ಶಾಲೆ ಮಾದರಿ ಶಾಲೆ.
ಸೊ ಇದೇ ರೀತಿ ನನ್ನ ಕೈಯಲ್ಲಿ ಏನೇನು ಆಗ್ತಾ ಇದೆ ಆ ಕೆಲಸಗಳು ಮಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಆ, ಹೊನ್ನಾಳಿನಲ್ಲಿ ಆ, ಪ್ರತಿ ವರ್ಷ ಒಂದು ಐದರಿಂದ ಆರು ಶಾಲೆಗಳನ್ನ ಅಡಾಪ್ಟ್ ಮಾಡ್ಕೊಂಡು ಆ ಶಾಲೆಗಳಲ್ಲಿ ಎಜುಕೇಶನ್ ಇಂಪ್ರೂವ್ ಮಾಡ್ಬೇಕಂತ ನಾನು ಏನು ನಮ್ಮ ಇನ್ಸೈಟ್ಸ್ I A S ನನ್ನ ಒಂದು ಏನು ಎಕ್ಸ್ಪೀರಿಯನ್ಸ್ ಇದೆ, ನಮ್ಮ ಒಂದೇನು ಟೀಮ್ ಇದೆ, ಆಲ್ ಓವರ್ ಇಂಡಿಯಾಯಿಂದ I I T graduates ಇದ್ದಾರೆ, I I M graduates ಇದ್ದಾರೆ. ಸೊ ಅವರೆಲ್ಲ ಅವರೆಲ್ಲರನ್ನು ಒಳಗೊಂಡಂತೆ ಇಲ್ಲಿ ಶಿಕ್ಷಣವನ್ನ ಆ, ಯಾವ ರೀತಿ ಡೆವಲಪ್ ಮಾಡ್ಬೋದು ಮಕ್ಕಳಿಗೆ. ಅದರಲ್ಲೂ ಆ, ಹೊನ್ನಾಳಿನಲ್ಲಿ ಎರಡೆರಡು ಪಿ ಯು ಸಿ ಕಾಲೇಜ್ ಇದೆ, ಸೈನ್ಸ್ ಕಾಲೇಜ್. ಹೌದು ಸರ್, ಎರಡು ಪಿ ಯು ಸಿ ಸೈನ್ಸ್ ಇರುವಂತದ್ದು, ಆರ್ಟ್ಸ್ ಕಾಮರ್ಸ್ ಇದೆ, ಬಟ್ ಸೈನ್ಸ್ ಇರೋದು ಎರಡೇ ಇರೋದು. ಬಟ್ ಸೈನ್ಸ್ ಓದೋ ಮಕ್ಕಳಿಗೆ ಅಲ್ಲಿ ನೀಟ್ ಮತ್ತೆ ಸಿ ಇ ಟಿ ಇರ್ಬೋದು, ಜೆ ಇ ಇರ್ಬೋದು, ಅಥವಾ ನಾನು ಆಗ್ಲೇ ಹೇಳ್ದಂಗೆ ಕ್ಲಾಟ್ ಇರ್ಬೋದು, ಯಾವುದಕ್ಕೂ ಕೂಡ ಮಾರ್ಗದರ್ಶನ ಇಲ್ಲ ಮಕ್ಕಳಿಗೆ, ಟ್ರೈನಿಂಗ್ ಕೂಡ ಇಲ್ಲ. ಸೊ ಮುಂದಿನ ದಿನದಲ್ಲಿ ನಮ್ಮ ಸ್ವಾಭಿಮಾನಿ ಬಳಗದಿಂದ ಅದನ್ನು ಕೊಡಬೇಕು ಈ ಸ್ಕೂಲ್ಗಳಲ್ಲಿ ಅಂತಂದು ಈ ಒಂದು ಕಾರ್ಯಕ್ರಮ. ಸೊ ಹಾಗಾಗಿ ಪ್ರತಿಭಾ ಪುರಸ್ಕಾರದ ಮೂಲಕ ಆ, ಒಂದು ಆ, ಇಡೀ ತಾಲೂಕಲ್ಲಿ ಒಂದು ಅವೇರ್ನೆಸ್ ಬರಲಿ ಅಂತಂದು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದು ಡೇಟ್ ಇನ್ನೂ ನಿಗದಿ ಮಾಡಿಲ್ಲ.
ಈಗಾಗಲೇ ನೂರು ಮಕ್ಕಳು ಮಕ್ಕಳು ಹೆಚ್ಚು ಬಂದವು, ನೂರ ಐವತ್ತು ಮೇಲೆ
ಹಾ ಸೊ ಇಲ್ಲಿ ಅರೌಂಡ್ ನೂರ ಅರವತ್ನಾಲ್ಕು ಮಕ್ಕಳು, ನನಗೆ ಗೊತ್ತಿರಂಗೆ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ತೆಗ್ದಿರೋದು. ಅದ್ರಲ್ಲಿ ಆಲ್ರೆಡಿ ನೂರ ಹತ್ತು ಮಕ್ಕಳು ಹೆಸರು ನೋಂದಾಯಿಸಿದ್ದಾರೆ. ಇನ್ನೂ ಟೈಮ್ ಇದೆ, ಕಾಲಾವಕಾಶ ಇದೆ ಅವ್ರಿಗೆ, ಇನ್ನು ಇನ್ನು ಹದಿನೈದು ಇಪ್ಪತ್ತು ದಿನ ಟೈಮ್ ಇದೆ. So June second week, mostly June second week ಅಲ್ಲಿ ನಾವು, ಯಾಕಂದ್ರೆ ಇದಕ್ಕೆ ಹಲವಾರು ಆ, ಸ್ವಾಮೀಜಿಗಳು ಮುಖಂಡರನ್ನೆಲ್ಲ ಕರಿತೀವಿ ನಾವು, ಎಲ್ಲಾ ಸಮಾಜದವ್ರನ್ನ.
ಸರಿ.
ಸೊ ಅವರ ಡೇಟ್ಗಳನ್ನ ನೋಡ್ಕೊಂಡು ನಾವು ನಿಮ್ಗೆ ಡೇಟ್ ಅನ್ನು ಒಂದು ಪ್ರೆಸ್ ರಿಲೀಸ್ ಮಾಡಿ ಅದನ್ನು ಹೇಳ್ತೀವಿ ಮುಂದಿನ ದಿನದಲ್ಲಿ.
ನಿಮ್ಮ ಏನಾದ್ರು ಪ್ರಶ್ನೆಗಳಿದ್ರೆ ನೀವು ಕೇಳ್ಬೋದು.
ಜೂನ್ ತಿಂಗಳಲ್ಲೇ ಮಾಡ್ತೀವಿ.
ಜೂನ್ ತಿಂಗಳಲ್ಲೇ ಮಾಡ್ತೀನಿ.
ಸ್ವಲ್ಪ ಮಳೆ ನೋಡ್ಕೊಂಡು.
ಮಾನಿಟರಿ ಬೆನಿಫಿಟ್ ಕೊಡ್ತಾರೆ, ಎಷ್ಟು ಕೊಡ್ತೀವಿ ಒಬ್ಬೊಬ್ರಿಗೆ?
ಅದಕ್ಕೆ ಒಂದ್ ಸಾವಿರ ಅಂತ ಅನ್ಕೊಂಡಿದೀವಿ ಸರ್ ಪರ್ ಕ್ಯಾಂಡಿಡೇಟ್.
ಸರ್, ಎಂಬತ್ತೇಳು ಪರ್ಸೆಂಟು ತೆಗೆದು ಸೆಕೆಂಡ್ ಪಿ ಯು ಸಿ.
ನೋಡೋಣ ತಗೊಳ್ಳಿ, ಅದ್ರ ಒಂದು ಇದನ್ನ ಕೊಡಿ ನೀವು,
ತೊಂಬತ್ತು ಕಟ್ ಆಫ್.
ಹ್ಞೂ ಸರ್.
ರಿಕ್ವೆಸ್ಟ್ ಕೊಡಿ.
ಹ್ಞೂ ಸರ್.
ಸೊ ಎಂಬತ್ತೇಳು ಪರ್ಸೆಂಟ್ ಭಾಳ ಹತ್ರ ಇರೋದ್ರಿಂದ ಅಕಾಮಡೇಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಹ್ಮ್
ತಮ್ಮಲ್ಲಿ ಬರ್ತೀವಿ ಸರ್.
ಹೊನ್ನಾಳಿಯಲ್ಲೇ ಇದು ಪ್ರತಿಭಾ ಪುರಸ್ಕಾರ ಹೊನ್ನಾಳಿಯಲ್ಲೇ ಮಾಡೋದು, ಹೊನ್ನಾಳಿ.
ಇಲ್ಲಿ ಸಿಗಲ್ಲ.
ಹೊನ್ನಾಳಿನಲ್ಲಿ ಮಾಡ್ತಾ ಇದೀವಿ ಸರ್.
ಎರಡೂ ತಾಲೂಕಿಂದ ಹೊನ್ನಾಳಿ ನಗರ.
ಹೊನ್ನಾಳಿ ನಗರದಲ್ಲಿ, ಹೊನ್ನಾಳಿ ಹೊನ್ನಾಳಿ ನ್ಯಾಮತಿ ಎರಡು ಒಳಗೊಂಡಂತೆ ಹೊನ್ನಾಳಿನಲ್ಲಿ
ಎರಡು ಆಯ್ತು. ಜೂನಲ್ಲಿ ಎಲ್ಲ ಅಡ್ಮಿಷನ್ ಆಗಿರ್ತದೆ. ನೀವು ಸಂಡೇ ಇಟ್ಕೊಂತಾರೆ, ಯಾವ ವಾರ ಇಟ್ಕೊಂತಾರೆ?
ಸಂಡೇನೆ ಇಟ್ಕೊಂತೀವಿ.
ಸಂಡೇ ಅನುಕೂಲ.
ಸೊ ಸಂಡೇನೆ ಇಟ್ಕೊಂತೀವಿ, ಯಾಕಂದ್ರೆ ಇನ್ನು ಜೂನ್ ಅಂತ ಅಂದ್ರೆ ಜುಲೈಯಲ್ಲಿ ಎಲ್ಲ ಹೋಗಿ ಸೇರ್ಕೊಂತಾರೆ
ಸ್ವಲ್ಪ ಮಳೆ
ಹ್ಞೂ
ಬೇರೆ ಬೇರೆ ದೂರದ ಕಾಲೇಜ್ ಇರೋದ್ರಿಂದ.
ಮಳೆ ಇರೋದ್ರಿಂದ ಮಳೆ ಬೇಕು.
ಸೊ ಜೂನ್ ಒಂದು Sunday, I think mostly first week first Sunday ನಾವು ಇಟ್ಕೊಂಡು ಮಾಡ್ತೀವಿ. ಅಲ್ಲ, ಅವ್ರಿಗೆ ಕೊಡಿ. ನಿಮ್ದು ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು.
ಸದ್ಯ ಇದು ಒಂದು ತಾಲೂಕಿನಲ್ಲಿ ಮಾಡ್ತೀರಿ, ನೆಕ್ಸ್ಟ್ ಬೇರೆ ತಾಲೂಕು?
ಬೇರೆ ತಾಲೂಕು ಇನ್ನೂ ಆಲೋಚನೆ ಬಂದಿಲ್ಲ ಸದ್ಯಕ್ಕೆ.
ಇದೊಂದು ತಾಲೂಕು
ಈ ತಾಲೂಕಿಂದ ಶುರು ಮಾಡೋಣ ಅಂತ. ರೆಸ್ಪಾನ್ಸ್ ಹೆಂಗ್ ಸಿಗುತ್ತೆ ನೋಡೋಣ. ರೆಸ್ಪಾನ್ಸ್ ಚೆನ್ನಾಗಿ ಸಿಗುತ್ತೆ ಅನ್ನೋದಾದ್ರೆ ಪಕ್ಕದ ಹರಿಹರದಲ್ಲೂ ಮಾಡ್ತೀವಿ, ಆಮೇಲೆ ದಾವಣಗೆರೆನಲ್ಲೂ ಮಾಡ್ಬೋದು. ಬಟ್ ಸದ್ಯಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ.
ಪ್ರತಿ ವರ್ಷ ಐದೈದು ಶಾಲೆ ತಗೊಂತೀರ ಸರ್, ಸರ್ಕಾರಿ ಶಾಲೆನ ದತ್ತನ?
ಸರ್ಕಾರಿ ಶಾಲೆಗಳು, ಪ್ಯೂರ್ಲಿ ಸರ್ಕಾರಿ ಶಾಲೆಗಳು.
ಸರ್ಕಾರಿ ಶಾಲೆ.
ಯಾವ ಅಡ್ಮಿಷನ್ ಕಡಿಮೆ ಆಗಿರ್ತದೆ, ಸೊ ಅಂಥ ಶಾಲೆಗಳನ್ನ ತಗೊಂಡು ಅಲ್ಲಿ ಇಂಪ್ರೂವ್ ಮಾಡಬೇಕು ಅಂತ. ಸೊ ಈಗಲೂ ಹಲವಾರು ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ, ಗ್ರಂಥಾಲಯ ಇಲ್ಲ, ಡೆಸ್ಕ್ಗಳಿಲ್ಲ, ಕೆಲವೊಂದು ಕಡೆ ಬೋರ್ಡ್ಗಳಿಲ್ಲ.
ಸರ್ಕಾರಿ ಶಾಲೆಗಳು ಅದ್ರಲ್ಲಿ ನೆಲಸಮ ಆಗೋ ಮಟ್ಟಕ್ಕೆ ಬಂದವು ಸರ್ ಸರ್ಕಾರದ ಇದರಲ್ಲಿ ಈಗ.
ಅಲ್ಲ, ಅವನ್ನ ಉಳಿಸ್ಬೇಕಂತಂದು ನಾನು ನನ್ನ ಜೀವನದ ಧ್ಯೇಯ ಅಂತ ಅನ್ಕೊಂಡ್ಬಿಟ್ಟಿನಿ ಸದ್ಯಕ್ಕೆ.
ಅಲ್ಲ, ಮೊದಲು ಅದಾವ ಸರ್, ಸರ್ಕಾರಿ ಶಾಲೆ ಕಡೆ ಗಮನ ಜಾಸ್ತಿ ಹೋಗ್ಬೇಕು ಸರ್ ಈಗ.
ಅಲ್ಲ, ನನ್ನ ಮೇಜರ್ ಆಕ್ಟಿವಿಟಿ, ಮೇಜರ್ ಫೋಕಸ್ ಅಲ್ಲೇ ಇರೋದು ಸದ್ಯಕ್ಕೆ. ಅವನ್ನ ರಿವೈವ್ ಮಾಡೋದು ಹೆಂಗೆ ಅಂತ ನಾವು
ಈಗ ಇಲ್ಲೇ ಇದೆ ಸರ್, ಟಿ ಬಿ ವೃತ್ತದಲ್ಲಿ ಇದೆ ಸರ್ ಸರ್ಕಾರ ಪಟ್ಟಣದಲ್ಲಿ.
ಹೌದೌದು,
ಅದು ಮಳೆ ಬಂತು ಅಂದ್ರೆ ಕೆರೆ ನಿಂತಂಗೆ ನಿಂತ ಸರ್. ಈಗಾಗಲೇ ಎರಡು ಮೂರು ವರ್ಷ ಆಗಿದೆ ಸರ್ ಆ ಸಮಸ್ಯೆ ಸೃ- ಇದು ಸೃಷ್ಟಿಯಾಗಿ. ಇದುವರೆಗೂ ಅದನ್ನು ಪರಿಹರಿಸಕ್ಕೆ ಯಾರು ಗಮನ ಹರಿಸ್ತಾ ಇಲ್ಲ ಸರ್.
ಇಲ್ಲ, ಅದು ಮೊನ್ನೆ ಅದ ಆನ್ಯುವಲ್ ಡೇಗೆ ನಾನು ಕಾಂಟ್ರಿಬ್ಯೂಟ್ ಮಾಡಿದ್ದೆ ಆ ಸ್ಕೂಲಿಗೆ.
ಟಿ ಒ ಆಫೀಸ್ ಪಕ್ಕನೇ ಇದೆ.
ಆ ಸ್ಕೂಲಿಗೂ ಭೇಟಿ ಕೊಟ್ಟಿದ್ದೆ.
ಹ್ಮ್
ಆನ್ಯುವಲ್ ಡೇಗೆ ನಾನು ಕೂಡ ಅನುದಾನ ಇದು ಕೊಟ್ಟಿದ್ದೆ, ಕಾಂಪನ್ಸೇಷನ್, ಸಹಾಯಧನ.
ಕೊಟ್ಟರೆ
ಅದು ಗೊತ್ತು, ಅದು ಮುಂದೆ ಅದು ಕೆರೆ ತರ ಆಗ್ಬಿಡ್ತತೆ ಅನ್ನೋದು ಗೊತ್ತಿದೆ.
ಕೆರೆ ತರ ನಿನ್ನೆ ಮೊನ್ನೆ ಒಂದೇ ಮಳೆಗೆ ನಿಂತೆ ಸರ್ ಫುಲ್ ಹೊಲ ಮತ್ತೆ ನೀರು.
ಹ್ಮ್ ಅಲ್ಲ, ಅದೇ ರೀತಿ ಸಮಸ್ಯೆ ಸೊರಟೂರು ಸರ್ಕಾರಿ ಶಾಲೆ ಮುಂದೆನೂ ಬಂದಿತ್ತು. ಅಲ್ಲೂ ಕೂಡ ನೀರು ನಿಂತ್ಕೊಂಡು ಸಮಸ್ಯೆ ಆಗಿದೆ ಅಲ್ಲ, ಆಟ ಆಡಕ್ಕಾಗಲ್ಲ ಮಕ್ಕಳಿಗೆ ಓಡಾಡ.
ಅಲ್ಲ ಸರ್, ತಾಲೂಕಲ್ಲಿ ಬ್ಯಾಡ್ಲಿ ನೀಡೆಡ್ ಮೂಲಭೂತ ಸೌಕರ್ಯಗಳು ಬ್ಯಾಡ್ಲಿ ನೀಡೆಡ್ ಸ್ಕೂಲ್ಗಳು ಎಷ್ಟಿದಾವೆ ಅಂತ ನಿಮ್ಮ ಗಮನದಲ್ಲಿದಾವ?
ಸರ್ ಹ್ಮ್ ನಮ್ಮ ಇದ್ರಲ್ಲ ಸುಮಾರು ನನ್ ಗಮನಕ್ಕೆ ಬಂದಂಗೆ ಮುನ್ನೂರ ಐವತ್ತು ಶಾಲೆಗಳು ಅಂತಂದು ನನಗೆ ಇರೋ ನಮ್ಮ ನಮ್ಮ ಎಂಟೈರ್
ನಿಮ್ಮ ಗಮನದಲ್ಲಿ ಇದೆ ಈಗ?
ಹೊನ್ನಾಳಿ ಮತ್ತು ನ್ಯಾಮತಿ
ಹೊನ್ನಾಳಿ ಕ್ಷೇತ್ರದಲ್ಲಿ.
ಮೂಲಭೂತ ಸೌಕರ್ಯಗಳು ವಂಚಿತ ಶಾಲೆಗಳ?
ಅಲ್ಲ ಅಲ್ಲ ಅದ್ರಲ್ಲಿ ಕೆಲವೊಂದು ಒಂದು ಹತ್ತು ಹದಿನೈದು ಮಾದರಿ ಶಾಲೆ ಅಂತ ಮಾಡಿದ್ದಾರೆ.
ಅಲ್ಲಿಲ್ಲ, ಒಟ್ಟಾರೆ ಶಾಲೆ
ಬಟ್ ಇವನ್ ಮಾದರಿ ಶಾಲೆ ಅಂತ ಇರೋ ಕಡೆ ಹೋದಾಗ್ಲೂ ಅಲ್ಲಿ ಗ್ರಂಥಾಲಯ ಇಲ್ಲ ಅಲ್ಲಿ.
ಅಲ್ಲ, ನೀವು ಗುರುತಿಸಿದ್ರೆ ಏನು ಸಹಾಯ ಬೇಕಾಗಿದೆ ಅಥವಾ ಅನುಕೂಲತೆಗಳು, ಸೌಲಭ್ಯಗಳು ಬೇಕಾಗಿರುವಂತ
ಸರ್ವೆ ಮಾಡ್ತಾ ಇದೀವಿ.
ಈಗ ಆ ನಿಟ್ಟಿನಲ್ಲೇ ಸರ್, ಈಗ ಈ ಪ್ರಯತ್ನ ಮಾಡಿ ಎಲ್ಲಾ ಶಾಲೆಗಳು ಭೇಟಿ
ಶಾಲೆಗಳು ಎಷ್ಟಿದಾವೆ?
ಈಗ ನಾವು ಇಪ್ಪತ್ತೈದು ಶಾಲೆ,
ಕೊಡ್ತಾ ಇರೋದು ಈಗ.
ಅಲ್ಲ, ಫಸ್ಟ್ ಆಫ್ ಆಲ್ ಹೆಂಗಪ್ಪ ಅಂದ್ರೆ, ನೀವು ಏನೋ ಒಂದು ಸಹಾಯ ಅಥವಾ ಏನೋ ಒಂದು ಹೆಲ್ಪ್ ಮಾಡಿದ್ರೆ ಫಸ್ಟ್ ಆ ಶಾಲೆಗಳು ನಿಜವಾಗ್ಲೂ ಆ ಸ್ಥಿತಿಯಲ್ಲಿ ಇದಾವ ಅಂತ ಗುರುತಿಸ್ಬೇಕಲ್ಲ.
ಅದೇ ಇಪ್ಪತ್ತೈದು ಶಾಲೆ ಹೋಗಿದ್ವಲ್ಲ, ಅದ ಅಲ್ಲ ಅದೇ ಗುರ್ಸಿವಿ. ಮೊದ್ಲು ಇಪ್ಪತ್ತೈದು ಶಾಲೆ ಏನು ಹೋಗಿದ್ವಲ್ಲ, ಅದರಲ್ಲಿ ಸುಮಾರು ಹದಿನೇಳು ಶಾಲೆಗಳಿಗೆ ಚಿಕ್ಕದ್ರಿಂದ ಹಿಡಿದು ದೊಡ್ಡ ಮಟ್ಟದ ಸಹಾಯ ಬೇಕು ಅಂತ. ಅದು ಶೌಚಾಲಯ ಇರ್ಬೋದು, ಗ್ರಂಥಾಲಯ ಇರ್ಬೋದು, ಕೆಲವೊಂದು ಡೆಸ್ಕ್ ಕೇಳಿದ್ರು. ಈ ಚಿನ್ನಿಕಟ್ಟೆ ಸ್ಕೂಲ್ ಹೋಗಿದ್ವಿ, ಅಲ್ಲಿ ಮೇಲೆ ಅದು ರೂಫ್ ಎಲ್ಲ ಲೀಕ್ ಆಗ್ತದೆ, ನಮ್ಗೆ ಮೇಲೆ ಒಂದು ಇದನ್ನ ಹಾಕೊಡಿ ಅಂತಾನು ಕೇಳಿದ್ರು ನಮಗೆ. ಸೊ ಈ ರೀತಿ ಎಲ್ಲ ಸಮಸ್ಯೆಗಳು ಪಟ್ಟಿ ಮಾಡ್ಕೊಂಡು ಎಲ್ಲ ಲಿಸ್ಟ್ ಮಾಡ್ಕೊಂಡಿದ್ವಿ. ಈಗ ಮತ್ತೆ ಜೂನಿಂದ ಕಂಟಿನ್ಯೂ ಮಾಡಿ ಎಂಟೈರ್ ಕ್ಷೇತ್ರ, ಹೊನ್ನಾಳಿ ಕ್ಷೇತ್ರ, ನ್ಯಾಮತಿ ಹೊನ್ನಾಳಿ ತಾಲೂಕು ಎರಡು ಸೇರ್ಕೊಂಡಂಗೆ ಒಂದು ಮುಗಿದ ಮೇಲೆ ಅದೊಂದು ಕಾಂಪ್ರಿಹೆನ್ಸಿವ್ ರಿಪೋರ್ಟ್ ರೆಡಿ ಆಗುತ್ತೆ. ಬೈ ಜನವರಿ ನಾವು ಪ್ರೋಗ್ರಾಮ್ನ ಮುಗಿಸ್ಬೇಕು ಅಂತ ಅಷ್ಟು ಶಾಲೆಗಳಿಗೆ ಭೇಟಿ ಕೊಟ್ಟು. ಸೊ ಈ ರೀತಿ ಕಾರ್ಯಕ್ರಮ ಕರ್ನಾಟಕದಲ್ಲಿ ಯಾರೂ ಮಾಡಿಲ್ಲ. ಅಂದ್ರೆ ಪ್ರತಿಯೊಂದು ಶಾಲೆಗೂ ಭೇಟಿ ಕೊಟ್ಟು, ನಾವು ಬರೀ ಭೇಟಿ ಕೊಟ್ಟು ಸುಮ್ಮನೆ ಏನೋ ರಿಪೋರ್ಟ್ ತಗೊಂಡ್ ಬರ್ತಾ ಇಲ್ಲ. ಅಲ್ಲಿ ಅರ್ಧ ಗಂಟೆ ಒಂದ್ ಗಂಟೆ ಮಾತಾಡಿ ಅಲ್ಲಿ ಮಕ್ಕಳಿಗೆ ಮೋಟಿವೇಟ್ ಮಾಡಿ, ನೀವು ಕೂಡ ಹೆಂಗ್ I A S ಆಗ್ಬೋದು, I P S ಆಗ್ಬೋದು ಅಂತಂದು. ಮತ್ತೆ ಅಲ್ಲಿರೋ ಪ್ರತಿಭೆಗಳನ್ನ ಗುರುತಿಸ್ತಾ ಇದೀವಿ. ಮೊನ್ನೆ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಹುಡುಗಿ ಚಿನ್ನಿಕಟ್ಟೆನಲ್ಲಿ ಎರಡು ಮಿಲಿಯನ್ ವ್ಯೂಸ್ ಆಯ್ತು. ಆ ಹುಡುಗಿ ಒಂದು ಆ, ಇದನ್ನ ಏಕಾಭಿನಯ ಏಕಪಾತ್ರಾಭಿನಯ ಮಾಡಿದ್ರು.
ಇದನ್ನ ಸ್ಪೀಚ್ ಮಾಡ್ತಾರೆ.
ಇನ್ಫ್ರಾಸ್ಟ್ರಕ್ಚರ್ ಒಂದಿಗೆ ಸರ್ಕಾರಿ ಶಾಲೆ ನೀವು ಉಳಿಸ್ಬೇಕು ಅಂತ ಹೇಳಿದ್ರೆ ಆ ಶಾಲೆ ಮೇಷ್ಟ್ರನ್ನ ಪಾಠ ಮಾಡಕ್ ಹಚ್ಬೇಕಲ್ಲ ಫಸ್ಟ್.
ಹ್ಮ್
ನೂರ ಐವತ್ತಕ್ಕೂ ಹೆಚ್ಚು ಕೆಲಸ ಮಾಡ್ತಾರ ಅವ್ರು.
ಹ್ಮ್
ಆ ಟೆನ್ಷನ್ ನಲ್ಲಿ ತಂತ್ರಷ್ಟ ಬಿಟ್ರಷ್ಟ ಬರೀ ಅದೇ ಕೆಲಸ
ಹ್ಮ್
ಈಗ ಬೇರೆ
ಮಾಡ್ತಾರೆ.
ಸರ್,
ಬೇರೆ ಇದ್ರಲ್ಲಿ ಇನ್ವಾಲ್ವ್ ಆಗ್ಬಿಡ್ತಾರಲ್ಲ, ಆ
ಮೆಸೇಜ್ ಕಳ್ಸೋದು ಅದು
ಇಲ್ಲ,
ಟೆನ್ಷನ್.
ಮಾಡ್ತಾರೆ.
ಸ್ಕೂಲ್ ಟೀಚರ್ಸ್ ಏನಾಗಿದೆ ಪಾಪ, ನಾನು ಅವ್ರನ್ನ ಬೈಯಲ್ಲ, ಆನೆಸ್ಟ್ ಆಗಿ ಹೇಳ್ತೀನಿ ಅಂತಂದ್ರೆ ಏನಾಗಿದೆ, ಅವರಿಗೆ non teaching duty, non teaching responsibility
ಇಲ್ಲ, ಒಳಗೆ
ಹಾ, ಜಾಸ್ತಿ ಇದೆ.
ಏನಿದೆಯಲ್ಲ, ವರ್ಷದಲ್ಲಿ ಐವತ್ತರಿಂದ ಅರವತ್ತು ದಿನ ಮಿನಿಮಮ್ ಅವರಿಗೆ ನಾನ್ ಟೀಚಿಂಗ್ ರೆಸ್ಪಾನ್ಸ್.
ನೀ ತಿರುಗಲ್ಲ, ಆ ಕಡೆಯಿಂದ ಬರ್ತೈತೆ. ಅದೇ ಒಳಗಡೆ
ಈಗ ನೋಡಿ, ಸೆನ್ಸಸ್ ಆದ್ರೆ ಫಸ್ಟ್ ಟೀಚರ್ಸ್ ಹತ್ರನೇ ಹೋಗೋದು.
ಟೀಚರ್ಸ್ ಆಯ್ಕೆ ಮಾಡೋದು.
ಈಗ ಒಂದು ಸ್ಕೂಲ್ ನಡಿ
ಸೆನ್ಸಸ್ ಎಲ್ಲದಕ್ಕೂ,
ಬಾ, I T ಬಾಗುತ್ತದೆ.
ಯಾವ ಎಲೆಕ್ಷನ್ ಡ್ಯೂಟಿ ಇರ್ಬೋದು, ಪ್ರತಿಯೊಂದು ಸ್ಕೂಲಿಗೆ ಹೋದಾಗ ಅವ್ರ ಮೇಜರ್ ಕನ್ಸರ್ನ್ ಹೆಂಗಿರ್ತದೆ ಅಂದ್ರೆ,
ಬಿಸಿ ಊಟ, ತರಕಾರಿ ತರೋದು,
ಒಬ್ರು ಬಂದ್ರು ನೋಡ್ಬೇಕು ಅಲ್ಲಿ.
ಚಿಕ್ಕಿ ಹೆಂಗ್ ತರಬೇಕು, ಮೊಟ್ಟೆ ತರೋದು ಹೆಂಗೆ,
ಆಮೇಲೆ ಮೊಟ್ಟೆದಂತೂ ಸಿಕ್ಕಾಪಟ್ಟೆ ಕಾಂಪ್ಲಿಕೇಟ್ ಆಗಿದೆ.
ತೆಳಗ
ಫುಡ್ ಹೆಂಗೆ ಎನ್ಶೂರ್ ಮಾಡೋದು.
ನೂರ ಅರವತ್ತು ಮೇಲೆ ಇದೆ ಕೆಲಸ.
ಇದ್ರಲ್ಲೇ.
ಹೆಂಗ್ ಪಾಠ ಮಾಡ್ತಾರೆ?
ಹೌದು,
ಪ್ರೈವೇಟ್ನಲ್ಲಿ ಹಂಗಿರಲ್ಲ, ಜಾಸ್ತಿ ಕೆಲಸ
ತೆಳಗ ತೆಳಗ
ಸರ್ಕಾರದಲ್ಲಿ ದೂರ ಸರ್, ಸರ್ಕಾರಕ್ಕೆ ದೂರದೃಷ್ಟಿ
ಇರಲ್ಲ ಅದು.
ಹಾಕ್ಯಂಬ
ಇಲ್ಲ. ಇಲ್ಲಿ ನಾವು
ಅಲ್ಲ, ಆಂದೋಲನ ಮಾಡ್ಬೇಕಾದ್ರ ಜೊತೆಗೆ ಇಡೀ ರಾಜ್ಯಾದ್ಯಂತ ಒಂದು ಆಂದೋಲನ ಎದ್ರೆ ಎಚ್ಚೆತ್ಕೊಳ್ಬೇಕಾಗ್ತದೆ.
ಅದು ಇಲ್ಲಿಂದ ಶುರು ಆಗ್ಲಿ ಅಂತ. ಇವಾಗ ಒಂದು ಕ್ಷೇತ್ರದಲ್ಲಿ ಅದು ಒಂದು ವೇವ್ ಕ್ರಿಯೇಟ್ ಆದಾಗ ಏನಾಗುತ್ತೆ, ಅದು ಅಲ್ಲಿಂದ ಸ್ಪ್ರೆಡ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಇಂಟೆನ್ಸಿವ್ ಆಗಿ ಆಕ್ಟಿವಿಟಿ ಮಾಡಿ ಇಲ್ಲಿಂದ ನಾವು ಅದನ್ನ ಸ್ಪ್ರೆಡ್ ಮಾಡೋಣ ಅಂತಂದು ಮಾಡ್ತಾ ಇದೀವಿ.
ಮೊದ್ಲಾಗಬೇಕಾದ್ರೆ ಶಿಕ್ಷಣ ಕ್ಷೇತ್ರದಿಂದ ಸರ್.
ಹ್ಞೂ ಸರ್, ಇಲ್ಲಿ ಅದೆಲ್ಲದಕ್ಕೂ ಮೂಲ ಮುಂದೆ ಹಿಂದೆಲ್ಲ ಹೇಳಿದ್ವಿ ನಾವು, ಪ್ರತಿಯೊಂದು ಅಸಮಾನತೆಗೆ ಮೂಲ ಕಾರಣ ಶಿಕ್ಷಣದಲ್ಲಿರುವ ಅಸಮಾನತೆ ಅಂತ. ಶಿಕ್ಷಣದಲ್ಲಿರುವ ಅಸಮಾನತೆ ಹೋದ್ರೆ ಬೇರೆ ಅಸಮಾನತೆಗಳು ಕಡಿಮೆ ಆಗ್ತವೆ.
ಬಹುಶಃ ನೀವು ಓದಬೇಕಾದ್ರೆ ನಾವು ಓದಬೇಕಾರೆಲ್ಲ ವಾರಕ್ಕೊಂದು ಎಂ ಇ ಮಾರಲ್ ಎಜುಕೇಶನ್ ಒಬ್ಬ ಶಿಕ್ಷಕ ಅದ್ರ ಬಗ್ಗೆ ಹೇಳ್ತಾ ಇದ್ದ ನೀತಿ ಶಿಕ್ಷಕ.
ಓಕೆ. ಹ್ಮ್
ಈಗ ಎರಡು ಎಕ್ಸಾಮ್ ಎರಡು ಟೆಸ್ಟೇ ಇತ್ತು ಹಿಂದೆ. ಈಗ ಸಿಕ್ಕಾಪಟ್ಟೆ ಎಕ್ಸಾಮ್ ಮಾಡಿ, ಸಿಕ್ಕಾಪಟ್ಟೆ ಟೆಸ್ಟ್ ಮಾಡಿ, ಮನೆಗೆ ಕಳಿಸಿ, ಎಲ್ಲ ಕಳಿಸಿ ರಿಸಲ್ಟ್ ಮಾಡ್ತಾರೆ.
ಹ್ಮ್
ಇದಕ್ಕೆಲ್ಲ ಮ- ಶಿಕ್ಷಕರಿಗೆ ಹೆಚ್ಚು.
ಯಾವ್ದು ಪಂಚತಂತ್ರ ಕ- ಕಥೆಗಳು ಅಂತೇಳಿ ಬಹುಶಃ ನೀವೆಲ್ಲ ಓದಿರಲ್ಲ, ನಾವೆಲ್ಲ ಪ್ರೈಮರಿ ಸ್ಕೂಲ್ ಓದ್ಬೇಕಾದ್ರೆ ಓದಿದ್ವಿ ಪಂಚತಂತ್ರ.
ಏ ನಾವು ಓದಿ ಸರ್.
ಬಹುಶಃ ಅದನ್ನ ಓದ್ದವ್ರು ಯಾರು ಆ ಒಂದು ರೀತಿ ನೀತಿ ಬಿಟ್ಟು ಹೋಗಲ್ಲ.
ಪಂಚತಂತ್ರ ಕಥೆಗಳು ನೀವು.
ಹೌದು.
ಅದರಲ್ಲಿ ಎಥಿಕ್ಸ್ ಇರುತ್ತೆ, ಹೇಳ್ತಾ ಇರುತ್ತೆ.
ಅಲ್ಲ, ಎಥಿಕ್ಸ್ ಇದೆ. ಇವಾಗ ಎಥಿಕ್ಸ್ ಪಾಠ ಮಾಡಿ ನಾವು ಟ್ರೈನ್ ಮಾಡೋಕ್ಕಾಗಲ್ಲ. ಟೀಚರ್ಸ್ ಎಥಿಕಲ್ ಆಗಿ ನಡ್ಕೋಬೇಕು, ಹ್ಮ್ ಮ್ಯಾನೇಜ್ಮೆಂಟ್ ಎಥಿಕಲ್ ಆಗಿರ್ಬೇಕು, ಅವ್ರ ಊರಲ್ಲಿರೋ ಲೀಡರ್ಗಳು ಎಥಿಕಲ್ ಆಗಿರ್ಬೇಕು, ಅವ್ರ ಮನೇಲಿರೋ ಅಪ್ಪ ಅಮ್ಮ ಎಥಿಕಲ್ ಆಗಿರ್ಬೇಕು. ಅವಾಗ ಮಕ್ಕಳುಗಳು ಎಥಿಕಲ್ ಕಂಡಕ್ಟ್ ಬರ್ತದೆ. ನಾವ್ ಎಷ್ಟೇ ನೀತಿ ಪಾಠ ಮಾಡಿದ್ರು ಸರೌಂಡಿಂಗ್ ಎಥಿಕಲ್ ಆಗಿಲ್ಲ ಅಂತಂದ್ರೆ ಏನ್ ಮಾಡೋಕ್ಕಾಗಲ್ಲ. ಇವತ್ತು ಆ ರೀತಿ ಆಗ್ತದೆ. ನಾವು ಹೊನ್ನಾಳಿ ತಾಲೂಕಲ್ಲಿ ನೋಡಿರೋ ಪ್ರಕಾರ ಇವತ್ತೆಲ್ಲ ಯುವಕರೆಲ್ಲ ಅಡ್ಡದಾರಿಗೆ ಹೋಗಿದ್ದಾರೆ. ಯುವಕರೆಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ಇರ್ಬೋದು, ಸುಮಾರು ಜನ ಅದಕ್ಕೆ ದಾಸರಾಗೋಗಿದ್ದಾರೆ.
ಆಮೇಲೆ ಸರ್ಕಾರ ಕೂಡ ಮೆಡಿಕಲ್ಗಳಂತ ಪರ್ಮಿಷನ್ ಕೊಡ್ತಾನೆ ಇರ್ತದೆ ಪ್ರೈವೇಟ್ ಶಾಲೆ.
ಅಲ್ಲ, ತಪ್ಪು ಅದು.
ಹ್ಮ್
ಈಗ ಸರ್ಕಾರಿ ಶಾಲೆಯಿಂದ ಒಂದು ನೂರು ಮೀಟರ್ ದೂರದಲ್ಲಿ ಇನ್ನೊಂದು ಪ್ರೈವೇಟ್ ಸ್ಕೂಲ್ ಬರ್ತದೆ.
ಹೌದು.
ಸೊ ಅಲ್ಲಿ L K G U K G ಕಳಿಸ್ತಾರೆ, ಅಲ್ಲಿಂದ ಅಲ್ಲೇ ಕಂಟಿನ್ಯೂ ಮಾಡ್ಬಿಡ್ತಾರೆ. ಸೊ ಇಲ್ಲಿ ಎಲ್ಲರಿಗೂ L K G U K G ಕಳಿಸ್ಬೇಕಂತಂದು ಈಗ ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದಾರೆ ಸರ್ಕಾರಿ ಶಾಲೆನಲ್ಲಿ. ಅದು ನೋಡ್ಬೇಕು ಅದೇನ್ ಪರಿಣಾಮ ಬೀರ್ತದೆ ಅಂತಂದು.
ಆಮೇಲೆ ಒಂದು ಊರು ಗಂಜಿನಹಳ್ಳಿ ಅಂತ ಊರಲ್ಲಿ ಮೂಲಭೂತ ಸೌಕರ್ಯ ಎಲ್ಲ ಇದೆ, ಸ್ಟೂಡೆಂಟ್ ಬರೀ ಐದು ಜನ ಇದ್ದಾರೆ, ಏಳು ಏಳು ಜನ ಇದ್ದಾರೆ, ಮತ್ತೆ ಟೀಚರ್ಸು ಇದ್ದಾರೆ.
ಹ್ಮ್ ಅಲ್ಲಿ ಐದು ಐದು ಕ್ಲಾಸ್ ರೂಮ್,
ಬಟ್ ಅಲ್ಲಿ ಯಾರು ಒಂದು ಜಾಗೃತಿಯನ್ನು ಮೂಡಿಸಿಲ್ಲ. ಅಂದ್ರೆ ಅಟ್ಲೀಸ್ಟ್
ಗಂಜನಹಳ್ಳಿ ವೈಸ್ ಐದು ಕ್ಲಾಸ್ ರೂಮ್.
ಬೇರೆ ಕಡೆ ಹೋಗ್ತಾರೆ.
ಹ್ಮ್ ಒಟ್ಟು ಶಾಲೆ ತುಂಬಾ ಚೆನ್ನಾಗಿದೆ.
ಹ್ಮ್.
ಹಾ, ಅದ್ ನೋಡ್ರಿ.
ಹ್ಮ್ ಹೊಸ ಬಿಲ್ಡಿಂಗ್
ಹಾ, ಸರ್, ಕಟ್ಟಡ ಗಂಜಿನಹಳ್ಳಿ
ಗಂಜಿನಹಳ್ಳಿ.
ಗಂಜನಹಳ್ಳಿ ಹೊಸ ಬಿಲ್ಡಿಂಗ್, ಐದು ಕ್ಲಾಸ್ ರೂಮ್ ಇದೆ.
ಏಳೇ ಜನ ಇರೋದು, ಏಳೇ ಜನ ಇರೋದು. ಯಾಕೆ ಅಂತ ಕೇಳಿದ್ರೆ ಅಲ್ಲಿ ಸುತ್ತಮುತ್ತ ಸ್ಕೂಲ್ ಇದಾವೆ, ಎಲ್ಲ ಅಲ್ಲಿ ಕಳಿಸ್ತಾ ಇದಾರೆ ಅಂತಂದ್ರೆ ಸರ್ಕಾರ ಆ ತರದ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಅಲ್ಲ, ಎಲ್ಲ ಪ್ರೈವೇಟ್ ಶಾಲೆ.
ಅದನ್ನ ಏನ್ ಮಾಡ್ತಾರೆ, ಸ್ಟೂಡೆಂಟ್ ಕಡೆ ಕಡಿಮೆ ಆದ ತಕ್ಷಣ ಅದು ಮುಚ್ಚೋ ವ್ಯವಸ್ಥೆ ಮಾಡಕ್ಕೆ ಹೇಳಿ.
ಸೊ ಇದು ಇದು ನಾವು ಸುಧಾರಿಸ್ಲಿಲ್ಲ ಅಂತಂದ್ರೆ, ಇದು ಯಾಕೆ ನಾವು ಇಷ್ಟೊಂದು ಸೀರಿಯಸ್ ಮಾಡ್ತಿದೀವಿ ಅಂತಂದ್ರೆ, ಇದು ಸುಧಾರಣೆ ಆಗ್ಲಿಲ್ಲ ಅಂತಂದ್ರೆ ಒಂದು ಹಳ್ಳಿನಲ್ಲಿ ಏನು ಪ್ರತಿಶತ ಐವತ್ತರಿಂದ ಅರವತ್ತು ಪರ್ಸೆಂಟ್ ಮಕ್ಕಳು ಶಿಕ್ಷಣದಿಂದ ದೂರ ಉಳಿತಾರೆ, ಹೊರಗುಳಿತಾರೆ. ಯಾವಾಗ ಸರ್ಕಾರಿ ಶಾಲೆಗಳು ಬಿದ್ದೋಗ್ತವೆ, ಎಲ್ಲ ಪ್ರೈವೇಟೈಸ್ ಆದಾಗ, ಇವಾಗ ಇನ್ಕಮ್ಮಿಗೆ ಸರ್ಕಾರ ಕೊಡ್ತಿರೋ ಗೃಹಲಕ್ಷ್ಮಿ ಹಣ ಅದನ್ನ ತಗೊಂಡು ಎಜುಕೇಶನ್ ಕಟ್ತಿರೋದನ್ನ ಇವ್ರು ಪಾಸಿಟಿವ್ ಹೈಲೈಟ್ ಮಾಡ್ತಿದ್ದಾರೆ. ಆದ್ರೆ ಅದು ದುರ್ದೈವ. ನನ್ ನನ್ನ ಪ್ರಕಾರ ಕೇಳಿದ್ರೆ ಅದೊಂದು ದುರಂತ, ಅದು ಸಾಮಾಜಿಕ ದುರಂತ ಅದು.
ಹೌದು,
ಅವರು ಇನ್ಕಮ್ ಇಲ್ಲ ಅವರಿಗೆ, ಅವ್ರು ದುಡಿದು ಇನ್ಕಮ್ನ ಗಳಿಸಿ ಮಕ್ಕಳಿಗೆ ಸ್ಪೆಂಡ್ ಮಾಡ್ಬೇಕು.
ಅದು ಸ್ವಾರ್ಥ.
ಸರ್ಕಾರ ಬೇಸಿಕ್ ಲೈವ್ಲಿಹುಡ್ ಕೊಡ್ತಿರೋದನ್ನ ಅವರು at the cost of health, at the cost of food ಅವನ್ನೆಲ್ಲ ಮರೆತುಬಿಟ್ಟು ಈಗ ಎಜುಕೇಶನ್ಗೆ ಅಂತಂದು ಕೊಡ್ತಾರೆ. ಹೊಟ್ಟೆ ಹಸ್ಕೊಂಡು ಎಜುಕೇಶನ್ ಕೊಡ್ತದೆ ಇವತ್ತು. ಸೊ ಇವತ್ತು ಏನಾಗುತ್ತೆ, ಪ್ರೈವೇಟ್ ಸ್ಕೂಲಿಗೆ ಫೀಸ್ ಕಟ್ಟಕ್ಕಾಗಲ್ಲ, ವರ್ಷ ವರ್ಷ ಜಾಸ್ತಿ ಹೋಗ್ತದೆ. ಫೀಸ್ ಕಟ್ಟಕ್ಕಾಗದೆ ಇದ್ದಾಗ ಮಕ್ಕಳನ್ನ ಸ್ಕೂಲ್ ಬಿಡಿಸಿ ಊರು ತುಂಬ ಬರೀ ನಿರುದ್ಯೋಗಿಗಳು, ಅವಿದ್ಯಾವಂತರು. ಸೊ ಇಲ್ಲಿ ಆಬ್ವಿಯಸ್ಲಿ ಏನಾಗ್ತದೆ, ಇಲ್ಲಿಗಲ್ ಆಕ್ಟಿವಿಟೀಸ್.
ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಈ ರೀತಿ ಒಂದು ಡೆವಲಪ್ ಆಗ್ಬಿಡ್ತದೆ. ಸೊ ಊರಿನ ಶಾಂತಿ ಎಲ್ಲ ಹದಗೆಟ್ಟೋಗ್ತದೆ, ನಮ್ಮ ಊರಿನ ಶಾಂತಿ ಹದಗೆಟ್ಟೋಗ್ತದೆ. ಸೊ ಅದಕ್ಕೆ ಹೇಳಿದ್ದು ನಾನು, ಎಜುಕೇಶನ್ ಅನ್ನೋದು ಎಲ್ಲದಕ್ಕೂ ಮೂಲ. ಹಾಗಾಗಿ ಇದು ನಾನು ಎಜುಕೇಶನ್ ಫೀಲ್ಡಿಂದ ಬಂದಿರೋದ್ರಿಂದ ಇದನ್ನ ಬಹಳ ಅರ್ಥ ಮಾಡ್ಕೊಂಡು ಆಳವಾಗಿ ಸೊ ಇದನ್ನ ಮೇಜರ್ ಕನ್ಸರ್ನ್ ಆಗಿ ಮಾಡ್ತಾ ಇದ್ದೀವಿ. ಸೊ ಈ ನೈಂಟಿ ಪರ್ಸೆಂಟ್ ತೆಗ್ದಿರೋ ಮಕ್ಕಳು ಕೂಡ ಹಾಳಾಗ್ಬಾರ್ದು ನಾಳೆ, ಅವ್ರಿಗೆ ಒಳ್ಳೆ ಭವಿಷ್ಯ ಸಿಗಲಿ ಅಂತ. Thank you.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.